Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, K P T C L ಅಂದರೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಆಲ್ ಓವರ್ ಕರ್ನಾಟಕದ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದರೆ ಈ ಒಂದು ವಿಡಿಯೋ ನೋಡ್ಕೊಂಡ್ಬಿಟ್ರೆ ನಿಮಗೆ ಆಲ್ ಓವರ್ ಕಂಡ ಅಂದರೆ ಈಗಾಗಲೇ ಐದು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತಗಳ ಒಂದು ಕಟ್ ಆಫ್ ಅಂದರೆ ಈಗ ನಿಮಗೆ ಕಟ್ ಆಫ್ ಲಿಸ್ಟ್ಗಳ ಬಗ್ಗೆ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ಗಳ ಲಿಂಕ್ ಬೇಕಾದರೆ ನಿಮಗೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅವುಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ನೋಡ್ಕೊಡಿ. ಅಂದರೆ ಹುಬ್ಬಳ್ಳಿ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಹಾಗೆ ಇನ್ನೊಂದು ಮೈಸೂರು, ಅದರದ್ದು ಕೂಡ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಅಂದರೆ ಯಾರ್ಯಾರು ಆ ನಿಗಮ ನಿಯಮಿತಗಳ ಬಗ್ಗೆ ಕಮೆಂಟ್ ಮಾಡ್ತಾಯಿದ್ರಿ, ಅವುಗಳನ್ನು ನೀವು ನೋಡ್ಕೊಂಬಿಟ್ರೆ ನಿಮಗೆ ಯಾವ ರೀತಿ ಮೆರಿಟ್ ನಿಲ್ಬೋದು, ಕಟ್ ಆಫ್ ಲಿಸ್ಟ್ ಬರುತ್ತೆ ಗೊತ್ತಾಗ್ಬಿಡುತ್ತೆ. ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಆಲ್ ಓವರ್ ಕರ್ನಾಟಕದ ಒಂದು ಕಟ್ ಆಫ್ ಲಿಸ್ಟ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಇದನ್ನು ನೋಡ್ಕೊಂಡ್ಬಿಟ್ರೆ ನೀವು ಐದು ನಿಗಮಗಳ ಕಟ್ ಆಫ್ ಯಾವ ರೀತಿ ಬರ್ಬೋದು ಅಂತ ಗೊತ್ತಾಗ್ಬಿಡುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಯಾರ್ಯಾರು K P T C L ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೋ ಅನ್ ಅಂಥವ್ರಿಗೆ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯ ಆಗುತ್ತೆ. ಯಾಕಂದರೆ ಈ ಒಂದು ಕಟ್ ಆಫ್ ನೋಡ್ಕೊಂಡ್ಬಿಟ್ರೆ ಈಗಾಗಲೇ ಕರೆದಿರ್ತಕ್ಕಂಥ ಒಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಹುದ್ದೆಗಳ ನೇಮಕಾತಿಯ ಕಟ್ ಆಫ್ ಲಿಸ್ಟ್ ಯಾವ ರೀತಿ ಬರ್ಬೋದು ಅಂತ ಗೊತ್ತಾಗುತ್ತೆ. ಈಗ ಇಲ್ಲಿ ನೋಡ್ತಾ ಹೋಗಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಿ ಹೊರಡಿಸಿರುವ ಅಧಿಸೂಚನೆಯ ಸಂಖ್ಯೆ ಇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊರ ಹೊರಡಿಸಿರ್ತಕ್ಕಂಥ ಒಂದು ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಈಗ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಉದ್ಯೋಗ ಪ್ರಕಟಣೆ ಸಂಖ್ಯೆ ನೋಡ್ತಾ ಹೋಗಿ, ದಿನಾಂಕ ಎರಡು ಇಪ್ಪತ್ತೈದು ಎರಡು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಅನುಗುಣವಾಗಿ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿಯಲ್ಲಿ ಗಳಿಸಿರುವ ಅಂಕಗಳ ಅರ್ಹತೆಯ ಆಧಾರದ ಮೇಲೆ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತರವರೆಗೆ ನಡೆದ ಸಹನ ಶಕ್ತಿ ಪರೀಕ್ಷೆಯಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಪೈಕಿ ಕಿರಿಯ ಪವರ್ಮ್ಯಾನ್ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದ ಹುದ್ದೆಗಳಿಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಆಯ್ಕೆ ಪಟ್ಟಿಯನ್ನು ಕಟ್ ಆಫ್ ಅಂಕಗಳೊಂದಿಗೆ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿದೆ. ಅಂದರೆ ಈಗ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಏನು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದ್ದರು, ಅದರ ಒಂದು ಲಿಸ್ಟ್ ಬಂದರೂ ಕೂಡ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಡುಗಡೆ ಆಗುತ್ತೆ. ಅದು ಅದು ಬಂದ ತಕ್ಷಣ ನಿಮಗೆ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಕ್ಷಣ ಸಿಕ್ಬಿಡುತ್ತೆ. ಅದಕ್ಕಾಗಿ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನೋಡ್ತಾ ಹೋಗಿ, ಸದರಿ ತಾತ್ಕಾಲಿಕ ಆಯ್ಕೆಗೆ ಆಯ್ಕೆ ಪಟ್ಟಿಗೆ ನಿಗದಿತ ಕಾಲಾವಧಿಯೊಳಗೆ ಅಭ್ಯರ್ಥಿಗಳು ಸಲ್ಲಿಸಿದ್ದ ಅರ್ಹ ಆಕ್ಷೇಪಣೆಗಳನ್ನು ಕೂಲಂಕಷವಾಗಿ ಪರಿಶೀಲಿಸಲಾಗಿದ್ದು, ಅದರನ್ವಯ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನು ಕಟ್ ಆಫ್ ಅಂಕಗಳೊಂದಿಗೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿದೆ.
ಈಗ ಇಲ್ಲಿ ನೋಡ್ತಾ ಹೋಗಿ ಸ್ನೇಹಿತರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತಿಮ ಆಯ್ಕೆ ಪಟ್ಟಿ ಕಟ್ ಆಫ್ ಅಂಕಗಳು ಎರಡು ಸಾವಿರದ ಇಪ್ಪತ್ತೆರಡು. ಹಾಗೆ ಹುದ್ದೆ ಹೆಸರು ಕಿರಿಯ ಪವರ್ಮ್ಯಾನ್, ಕಲ್ಯಾಣ ಕರ್ನಾಟಕ ಪ್ರದೇಶ ವ್ಯಾಪ್ತಿಯ ಹುದ್ದೆಗಳು ಮಾತ್ರ. ಇಲ್ಲಿ ಒಟ್ಟು ಮೂವತ್ತೊಂಬತ್ತು ಬ್ಯಾಕ್ಲಾಗ್ ಹುದ್ದೆಗಳ ಕಾಲ್ಫಾರ್ ಮಾಡಿದ್ರು. ಈಗ ಇಲ್ಲಿ ನೋಡ್ತಾ ಹೋಗಿ, ಮೊದಲಿಗೆ ಟು ಎ ಪಿ ಎಚ್ ಅಭ್ಯರ್ಥಿಗಳ ಒಂದು ಅಂದರೆ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ಬಿಡುಗಡೆ ಮಾಡಿಲ್ಲ. ಹಾಗೆ two A ex service man ಅಭ್ಯರ್ಥಿಗಳ ಒಂದು ಕಟ್ ಆಫ್ ಕೂಡ ಬಿಡುಗಡೆ ಮಾಡಿಲ್ಲ. ನಂತರ ಟು ಎ ಗ್ರಾಮೀಣ ಅಂದರೆ ಟು ಎ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಎಷ್ಟಕ್ಕೆ ನಿಂತಿದೆ ಅಂತ ನೋಡ್ತಾ ಹೋಗಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೈಂಟಿ ಪಾಯಿಂಟ್ ಜೀರೋ ಏಯ್ಟ್ಗೆ ಟು ಎ ರೂರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ನಿಂತಿರುತ್ತೆ. ಹಾಗೆ ಟು ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ ಏಯ್ಟಿ ಫೈವ್ ಪಾಯಿಂಟ್ ಒನ್ ಟೂಗೆ ನಿಂತಿರುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಟು ಬಿ ಗ್ರಾಮೀಣ ಅಂದರೆ ಟು ಬಿ ರೂರಲ್ ಅಭ್ಯರ್ಥಿಗಳ ಒಂದು cut off eighty point eight ಜೀರೋಗೆ ನಿಂತಿರುತ್ತೆ. ಹಾಗೆ ಟು ಬಿ ಜನರಲ್ ಅಂದರೆ ಟು ಬಿ ಸಾಮಾನ್ಯ ಅಭ್ಯರ್ಥಿಗಳ ಒಂದು cut off eighty two point two ಫೋರ್ಗೆ ನಿಂತಿರುತ್ತೆ. ಹಾಗೆ ತ್ರೀ ಎ ಸಾಮಾನ್ಯ ಅಂದರೆ ತ್ರೀ ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ ಏಯ್ಟಿ ಒನ್ ಪಾಯಿಂಟ್ ಸೆವೆನ್ ಸಿಕ್ಸ್ಗೆ ನಿಂತಿರುತ್ತೆ. ಇಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದು ತ್ರೀ ಎ ಸಾಮಾನ್ಯ ಅಂದರೆ ತ್ರೀ ಎ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಆಗಿರುತ್ತೆ. ಹಾಗೆ ಇಲ್ಲಿ ತ್ರೀ ಬಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಏನಪ್ಪ ಅಂದರೆ ಏಯ್ಟಿ ನೈನ್ ಪಾಯಿಂಟ್ ಫೋರ್ ಫೋರ್ಗೆ ನಿಂತಿರುತ್ತೆ. ಹಾಗೆ ಪ್ರವರ್ಗ ಒನ್ ಅಂದರೆ ಗ್ರಾಮೀಣ ಕ್ಯಾಟಗರಿ ಒನ್ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ ನೈಂಟಿ ಪಾಯಿಂಟ್ ಸೆವೆನ್ ಟೂಗೆ ನಿಂತಿರುತ್ತೆ. ಹಾಗೆ ಪ್ರವರ್ಗ ಒನ್ ಸಾಮಾನ್ಯ ಅಂದರೆ ಕ್ಯಾಟಗರಿ ಒನ್ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಇಲ್ಲಿ ನಿಮಗೆ ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ ನೋಡಿ, ಏಯ್ಟಿ ಟೂ ಪಾಯಿಂಟ್ ಫೋರ್ ಜೀರೋಗೆ ನಿಂತಿರುತ್ತೆ. ಇಲ್ಲಿದೆ ನೋಡಿ. ಹಾಗೆ ಇಲ್ಲಿ ಜಿ ಎಮ್ ಅಂದರೆ ಜನರಲ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಬಿಡುಗಡೆ ಆಗಿಲ್ಲ. ಹಾಗೆ ಸಾಮಾನ್ಯ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಕೂಡ ಬಿಡುಗಡೆ ಆಗಿಲ್ಲ. ನಂತರ ಇಲ್ಲಿ ಜನರಲ್ ಅಭ್ಯರ್ಥಿಗಳ ಕಟ್ ಆಫ್ ನೋಡ್ತಾ ಹೋಗಿ ನೈಂಟಿ ಒನ್ ಪಾಯಿಂಟ್ ಜೀರೋ ಫೋರ್ಗೆ ನಿಂತಿರುತ್ತೆ. ಹಾಗೆ ಪರಿಶಿಷ್ಟ ಜಾತಿ ಅಂಗವಿಕಲ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಕೂಡ ಇಲ್ಲಿ ಬಿಡುಗಡೆ ಮಾಡಿಲ್ಲ. ಮತ್ತು ಪರಿಶಿಷ್ಟ ಜಾತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಕಟ್ ಆಫ್ ಕೂಡ ಇಲ್ಲಿ ಬಿಡುಗಡೆ ಆಗಿಲ್ಲ. ನಂತರ ಪರಿಶಿಷ್ಟ ಗ್ರಾಮೀಣ ಪರಿಶಿಷ್ಟ ಜಾತಿ ಗ್ರಾಮೀಣ ಅಭ್ಯರ್ಥಿಗಳ ಒಂದು ಕಟ್ ಆಫ್ ಅಂದರೆ ಎಸ್ ಸಿ ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ನೈಂಟಿ ಪಾಯಿಂಟ್ ಏನು ಫೈವ್ ಸಿಕ್ಸ್ಗೆ ಕಟ್ ಆಫ್ ನಿಂತಿರುತ್ತೆ. ಇದನ್ನು ನೋಡ್ಕೊಂಬಿಟ್ರೆ ನಿಮಗೆ ಯಾವ್ಯಾವ ಕ್ಯಾಟಗರಿಯವರಿಗೆ ಎಷ್ಟೆಷ್ಟು ಕಟ್ ಆಫ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಲ್ಬೋದು ಅಂತ ಗೊತ್ತಾಗುತ್ತೆ. ಅದಕ್ಕಾಗಿ ನೋಡಿ, ಸಂಪೂರ್ಣವಾಗಿ ನೋಡಿ ಮತ್ತು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡ್ತಾ ಹೋಗಿ ಪರಿಶಿಷ್ಟ ಜಾತಿ ಸಾಮಾನ್ಯ ಅಂದರೆ ಎಸ್ ಸಿ ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟ್ ಲಿಸ್ಟ್ ನೋಡ್ತಾ ಹೋದರೆ ಏಯ್ಟಿ ಸಿಕ್ಸ್ ಪಾಯಿಂಟ್ ಜೀರೋ ಏಯ್ಟ್ಗೆ ನಿಂತಿರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ, ಏಯ್ಟಿ ಸಿಕ್ಸ್ ಪಾಯಿಂಟ್ ಜೀರೋ ಏಯ್ಟ್ಗೆ ನಿಂತಿದೆ. ಹಾಗೆ ಪರಿಶಿಷ್ಟ ವರ್ಗ ಸಾಮಾನ್ಯ ಅಂದರೆ ಎಸ್ ಟಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಏಯ್ಟಿ ಫೋರ್ ಪಾಯಿಂಟ್ ಏಯ್ಟ್ ಜೀರೋಗೆ ನಿಂತಿರುತ್ತೆ. ಇದು ಇದೇ ರೀತಿಯಾಗಿ ಕಟ್ ಆಫನ್ನು ಹಿಡಿಯಲಾಗಿದೆ. ಇಲ್ಲಿ ಇನ್ನೂ ಇದೆ ನೋಡಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಅಂತಿಮ ಆಯ್ಕೆ ಪಟ್ಟಿ. ಈಗ ಅಂತಿಮ ಆಯ್ಕೆಯ ಪಟ್ಟಿ ಪ್ರಕಟವಾದ ತಕ್ಷಣ ನಿಮಗೆ ಇನ್ನು ನೋಡಿ ಈ ರೀತಿಯಾಗಿ ಬಿಡುಗಡೆ ಆಗುತ್ತೆ.
ಅರ್ಜಿ ಸಂಖ್ಯೆ ಆಗಿರ್ಬೋದು, ಅಭ್ಯರ್ಥಿ ಹೆಸರಾಗಿರ್ಬೋದು, ತಂದೆ ಹೆಸರಾಗಿರ್ಬೋದು, ನಿಮ್ಮ ಕೆಟಗರಿ ಆಗಿರ್ಬೋದು, ನೀವು ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ಅಂಕಗಳನ್ನ ಗಳಿಸಿರ್ತೀರೋ ಅದಾಗಿರ್ಬೋದು, ಹಾಗೆ ಶೇಕಡಾವಾರು ನೀವು ಎಷ್ಟು ಪರ್ಸೆಂಟೇಜನ್ನು ಎಸ್ ಎಸ್ ಎಲ್ ಸಿಲಿ ಪಡೆದುಕೊಂಡಿರ್ತೀರೋ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಹೆಸರಿನ ಮುಂದೆ ಅವರು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನಿಮ್ಮ ಅರ್ಜಿ ಸಂಖ್ಯೆ ಪ ನೀವು ಸರ್ಚ್ ಮಾಡಿ ನಿಮ್ಮ ಹೆಸರು ಬಂದಿದೆಯೋ ಅಥವಾ ಇಲ್ಲ ಎಂಬುದನ್ನು ನೀವು ಚೆಕ್ ಮಾಡ್ಕೋಬೋದು. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಕಟ್ ಆಫ್ ಲಿಸ್ಟ್ ಯಾವಾಗ ಬರ್ತಪ್ಪ ಅಂತಂದರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಬರುವ ಸಾಧ್ಯತೆ ಇದೆ. ನೋಡಿ, ನೈಂಟಿ ಮೇಲೆ ಆದವರು ನೀವು ಫಿಸಿಕಲ್ ತಯಾರಿ ಮಾಡುವ ಸ ತಯಾರಿ ಮಾಡ್ಬೋದು. ಯಾಕಂದರೆ ಸೆಲೆಕ್ಷನ್ ಆಗುವ ತುಂಬ ಚಾನ್ಸಸ್ ಇರುತ್ತೆ. ಅದಕ್ಕಾಗಿ ನೈಂಟಿ ಮೇಲೆ ಆದವರು ಎಲ್ಲರೂ ಕೂಡ ಫಿಸಿಕಲ್ ಸ್ಟಾರ್ಟ್ ಮಾಡಿಬಿಡಿ. ನೋಡಿ, ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮಗೆ ಈ ವಿಡಿಯೋಗಳ ಡಿಸ್ಕ್ರಿಪ್ಷನಲ್ಲಿ ಹುಬ್ಬಳ್ಳಿ, ಮಂಗಳೂರು ಮತ್ತು ಏನಪ್ಪ ಅಂದರೆ ಮೈಸೂರು ಹಾಗೆ ಮ ಗುಲ್ಬರ್ಗ ಈ ನಾಲ್ಕು ಜಿಲ್ಲೆಗಳ ಒಂದು ಏನು ವಿಡಿಯೋ ಕಟ್ ಆಫ್ ಲಿಸ್ಟ್ಗಳ ವಿಡಿಯೋ ಲಿಂಕ್ ಇರುತ್ತೆ. ಅವುಗಳನ್ನು ನೀವು ಸಂಪೂರ್ಣವಾಗಿ ನೋಡ್ಕೊಳ್ಳಿ.